ಎಲ್ಲರಿಗೂ ಶುಭೋದಯಗಳು. ನನ್ನ ಹೆಸರು ಮೇಘನಾ ಎಂ. ನಾನು 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಎಚ್ ಸಿದ್ದಬೀರಪ್ಪ ಪ್ರೌಢಶಾಲೆ. ನಾನು ಈಗ ಭೂಮಿಯ ಅಂತರಾಳದ ಬಗ್ಗೆ ಹೇಳುತ್ತೇನೆ. ಭೂಮಿಯ ಮೇಲೆ ಹಲವಾರು ಜೀವರಾಶಿಗಳು ಇರುತ್ತವೆ. ಹಾಗೆ ಭೂಮಿಯ ಒಳಗೂ ಕೂಡ ಕಲ್ಲು, ಮಣ್ಣು, ನೀರು, ಖನಿಜಗಳು ಇರುತ್ತವೆ. ಈಗ ಭೂಮಿಯನ್ನು ಸೀಳಿದಾಗ ಅದರಲ್ಲಿ ಏನೇನು ಕಂಡು ಬರ್ತಾವಂತ ನೋಡೋಣ. ಮೊದಲನೆಯದಾಗಿ ಶಿಲಾಗೋಳ ಎಂದರೇನು? ಭೂಮಿಯ ಅತ್ಯಂತ ಮೇಲ್ಭಾಗದ ಘನ ಪದರವನ್ನು ಶಿಲಾಗೋಳ ಎಂದು ಕರೆಯುತ್ತೇವೆ. ಇವಾಗ ಭೂಮಿಯಲ್ಲಿ ಸೀಳಿದಾಗ ಏನೇನು ಕಂಡು ಬರ್ತಾವಂತ ಹೇಳಿದ್ವಲ್ಲ. ಮೊದಲನೆಯದಾಗಿ ಭೂಕವಚ, ಎರಡನೆಯದಾಗಿ ಮ್ಯಾಂಟಲ್, ಮೂರನೆಯದಾಗಿ ಕೇಂದ್ರಗೋಳ. ಅಂತರಾಳದ ಮೊದಲನೆಯ ಭಾಗ ಭೂಕವಚ. ಭೂಕವಚದಲ್ಲಿ ಸಿಲಿಕಾ, ಅಲ್ಯೂಮಿನಿಯಂ, ಮೆಗ್ನೀಷಿಯಂ ಹೆಚ್ಚಾಗಿ ಕಂಡುಬರುತ್ತದೆ. ಮೇಲ್ನದಾಗಿ ಸಿಲಿಕಾ ಮತ್ತು ಅಲ್ಯೂಮಿನಿಯಂ ಹೆಚ್ಚಾಗಿ ಕಂಡುಬರುವುದನ್ನು ಅದನ್ನು ಸಿಯಾಲ್ ಎಂದು ಕರೆಯುತ್ತಾರೆ. ಕೆಳಗಿನದಾಗಿ ಸಿಲಿಕಾ ಮತ್ತು ಮೆಗ್ನೀಷಿಯಂ ಹೆಚ್ಚಾಗಿ ಕಂಡುಬರುವುದನ್ನು ಸೀಮಾ ಎಂದು ಕರೆಯುತ್ತಾರೆ. ಭೂಕವಚವು 60 ಕಿಲೋಮೀಟರ್ವರೆಗೆ ಇರುತ್ತದೆ. ಭೂಮಿ ಅಂತರಾಳದ ಎರಡನೆಯ ಭಾಗ ಮತ್ತು ಮಧ್ಯದ ಭಾಗ, ಇದನ್ನು ಮ್ಯಾಂಟಲ್ ಎಂದು ಕರೆಯುತ್ತಾರೆ. ಮ್ಯಾಂಟಲ್ನ ಮೇಲ್ಪದರದ ಇದು ದ್ರವ ರೂಪದಲ್ಲಿದೆ. ಮ್ಯಾಂಟಲ್ನ ಕೆಳಪದರ ಇದು ಘನ ರೂಪದಲ್ಲಿದೆ. ಇದು 2900ರಷ್ಟು ಆಳದವರೆಗೆ ಇದೆ. ಭೂಮಿಯ ಅಂತರಾಳದ ಮೂರನೇ ಭಾಗ ಹಾಗೂ ಅತಿ ಕೆಳಗಿನ ಭಾಗ, ಇದನ್ನೇ ಕೇಂದ್ರಗೋಳ ಎಂದು ಕರೆಯುತ್ತೇವೆ. ಇದರ ಕೇಂದ್ರಗೋಳವು ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳಿಂದ ಕೂಡಿರುತ್ತದೆ. ಇದರಿಂದ ಕೇಂದ್ರ ವಲಯವನ್ನು ನಿಫೆ ಎಂದು ಕರೆಯುತ್ತಾರೆ. ಇದರ ಕೇಂದ್ರಗೋಳದಲ್ಲಿ ಹೆಚ್ಚಾಗಿ ಕಂಡುಬರುವುದೆಂದರೆ ನಿಕ್ಕಲ್ ಮತ್ತು ಕಬ್ಬಿಣ. ಇದರಲ್ಲಿ ಮೇಲಿನೆಯದು ಹೊರ ಕೇಂದ್ರ, ಕೆಳಗಿನದು ಒಳ ಕೇಂದ್ರ. ಇದನ್ನು ನಿಫೆ ಎಂದು ಕರೆಯುತ್ತಾರೆ. ಅತಿ ಕೆಳಗಿನದು ಈ ಕೇಂದ್ರ ಗೋಳವು 6371 ಕಿಲೋಮೀಟರ್ಗಳಷ್ಟು ಆಳದವರೆಗಿದೆ. ಇದನ್ನು ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಧನ್ಯವಾದಗಳು.
ಎಲ್ಲರಿಗೂ ಕೂಡ ಶುಭವಂದನೆಗಳು. ನನ್ನ ಹೆಸರು ಚಿನ್ಮಯ್ ಎಂ. ನಾನು 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಾನು ಈಗ ಶಿಲಾಚಕ್ರದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಶಿಲಾಚಕ್ರಗಳು ಹೇಗೆ ಉತ್ಪತ್ತಿಯಾಗಿವೆ ಎಂಬುದನ್ನು ತಿಳಿಸಿಕೊಡುತ್ತಿದ್ದೇನೆ. ಶಿಲೆಗಳಲ್ಲಿ ವಿವಿಧ ಬಗೆಯ ಖನಿಜಗಳಿಂದ ಕೂಡಿರುವ ಕಠಿಣ ವಸ್ತು. ಇವುಗಳನ್ನು ಶಿಲಾಗೋಳದಲ್ಲಿ ಸ್ವಾಭಾವಿಕವಾಗಿ ಇನ್ಆರ್ಗ್ಯಾನಿಕ್ ವಸ್ತುಗಳನ್ನು ಒಳಗೊಂಡಿರುತ್ತವೆ. ಇವುಗಳಲ್ಲಿ ಮೂರು ವಿಧಗಳಾಗಿ ವಿಂಗಡಿಸಲಾಗಿದೆ. ಮೊದಲನೆಯದಾಗಿ ಅಗ್ನಿಶಿಲೆ, ಕಣಶಿಲೆ, ನಾಲ್ಕನೆಯದಾಗಿ ರೂಪಾಂತರ ಶಿಲೆ. ನಾನು ಈಗ ಮೊದಲನೆಯದಾಗಿ ಅಗ್ನಿಶಿಲೆಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಅಗ್ನಿಶಿಲೆಗಳ ಆಂಗ್ಲ ಭಾಷೆಯ ಇಗ್ನಿಯಸ್ ರಾಕ್ಸ್ ಎಂದು ಕರೆಯುವರು. ಇದು ಲ್ಯಾಟಿನ್ ಭಾಷೆಯ ಇಗ್ನಿಯಸ್ ಅಥವಾ ಸಂಸ್ಕೃತದ ಅಗ್ನಿ ಎಂಬ ಪದದಿಂದ ಬಂದಿದೆ. ಇವುಗಳು ಭೂಮಿಯ ಅಂತರಾಳದಲ್ಲಿ ಶಿಲಾಪಾಕವು ಹೊರಹೊಮ್ಮಿ ತಂಪಾಗಿ ಘನೀಭವಿಸಿ ನಿರ್ಮಿತವಾಗಿರುತ್ತವೆ. ಇವು ಅಗ್ನಿಶಿಲೆಗಳು ಮೊದಲು ನಿರ್ಮಾಣವಾಗಿರುವುದರಿಂದ ಇವುಗಳನ್ನು ಪ್ರಾಥಮಿಕ ಶಿಲೆಗಳೆಂದು ಕರೆಯುವರು. ಅಗ್ನಿಶಿಲೆಗಳಲ್ಲಿ ಎರಡು ವಿಧಗಳಾಗಿ ವಿಂಗಡಿಸಲಾಗಿದೆ: ಅಂತಃಸ್ಮರಣ ಶಿಲೆಗಳು ಮತ್ತು ಬಹಿಸ್ಮರಣ ಶಿಲೆಗಳು. ನಾನು ಈಗ ಅಂತಃಸ್ಮರಣ ಶಿಲೆಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಶಿಲಾಪಾಕವು ಅಥವಾ ಮ್ಯಾಗ್ಮಾವು ಮ್ಯಾಗ್ಮಾವು ಭೂಮಿಯ ಮೇಲ್ಮೈಯನ್ನು ತಲುಪುವ ಮೊದಲು ಕೆಲವು ವೇಳೆಗಳು ಅಂತರಾಳದಲ್ಲಿ ತಂಪಾಗಿ ಘನೀಭವಿಸಿ ನಿರ್ಮಿತವಾಗಿರುತ್ತವೆ. ಉದಾಹರಣೆಗೆ ಗ್ರಾನೈಟ್, ಡಯೋರೈಟ್. ಈಗ ನಾನು ಬಹಿಸ್ಮರಣ ಶಿಲೆಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಶಿಲಾಪಾಕವು ಹೊರಹೊಮ್ಮಿ ಕ್ರಮೇಣ ಕ್ರಮೇಣ ಭೂಮಿಯ ಮೇಲ್ಮೈಯಲ್ಲಿ ಘನಭವಿಸಿ ಬಹಿಸ್ಮರಣ ಶಿಲೆಗಳು ನಿರ್ಮಿತವಾಗಿರುತ್ತವೆ. ಈ ಶಿಲೆಗಳು ಗಾಜಿನಂತೆ ನಯವಾಗಿರುತ್ತವೆ ಹಾಗೂ ಈ ಶಿಲೆಗಳು ಸಣ್ಣ ಅರಳುಗಳಿಂದ ಕೂಡಿರುತ್ತವೆ. ಇದಕ್ಕೆ ಉದಾಹರಣೆ ಬ್ಯಾಸಲೈಟ್, ಅಂಡಸೈಟ್. ನಾನು ಈಗ ಕಣಶಿಲೆಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ.
ನಾನು ಈಗ ಕಣಶಿಲೆಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಆಂಗ್ಲ ಭಾಷೆಯ ಸೆಡಿಮೆಂಟರಿ ಅಥವಾ ಲ್ಯಾಟಿನ್ ಭಾಷೆಯ ಸೆಡಿಮೆಂಟಮ್ ಎಂಬ ಪದದಿಂದ ಬಂದಿದೆ. ಅಂದರೆ ತಳಸೋರುವಿಕೆ ಎಂದರ್ಥ. ಕಣಶಿಲೆಗಳು ನೀರು, ಗಾಳಿ, ಹಿಮ ಮುಂತಾದ ಕರ್ತವ್ಯಗಳನ್ನು ಹೊಂದಿದೆ. ಇದು ಅಗ್ನಿಶಿಲೆಗಳು ರಚನೆಯಾದ ನಂತರದಲ್ಲಿ ರಚನೆಯಾಗಿರುವುದರಿಂದ ಇವುಗಳನ್ನು ದ್ವಿತೀಯ ಶಿಲೆಗಳೆಂದು ಕರೆಯುವರು. ಸಾಮಾನ್ಯವಾಗಿ ಇವು ಸಮುದ್ರ, ಸಾಗರ ಮೊದಲಾದ ಅಣೆಕಟ್ಟುಗಳಲ್ಲಿ ನಿರ್ಮಿತವಾಗಿರುವುದರಿಂದ ಇವುಗಳನ್ನು ಜಲರಾಶಿಗಳೆಂದು ಕರೆಯುವರು. ಕಣಶಿಲೆಗಳಲ್ಲಿ ನೀರು ಮುಖ್ಯ ಪಾತ್ರವನ್ನು ವಹಿಸಿದೆ. ಕಣಶಿಲೆಗಳಲ್ಲಿ ಮೂರು ವಿಭಾಗಗಳಾಗಿ ವಿಂಗಡಿಸಲಾಗಿದೆ. ಭೌತಿಕ ಕ್ರಿಯೆಯಿಂದ ಕಣಶಿಲೆಗಳು, ರಾಸಾಯನಿಕ ಕಣಗಳಿಂದ ಕ್ರಿಯೆಯಿಂದ ಕಣಶಿಲೆಗಳು, ಜೈವಿಕ ಕ್ರಿಯೆಯಿಂದ ಕಣಶಿಲೆಗಳು. ನಾನು ಈಗ ಮೊದಲನೆಯದಾಗಿ ಇವುಗಳು ಮೂಲಶಿಲೆಯ ಶಿಥಿಲೀಕರಣ ಮತ್ತು ಸವೆತ ಕಾರ್ಯದಿಂದ ಉತ್ಪತ್ತಿಯಾದ ಶಿಲೆಗಳು ಉಂಟಾಗುತ್ತವೆ. ಉದಾಹರಣೆಗೆ ಮರಳುಗಲ್ಲು. ನಾನು ಎರಡನೆಯದಾಗಿ ರಾಸಾಯನಿಕ ಕ್ರಿಯೆಯಿಂದ ಕಣಶಿಲೆಗಳನ್ನು ಹೇಳುತ್ತಿದ್ದೇನೆ. ಲವಣಾಂಶದಿಂದ ಕೂಡಿರುವ ನೀರು ದ್ರಾವಣವು ಉಷ್ಣಾಂಶದಿಂದ ಬಾಷ್ಪೀಭವನಗೊಳ್ಳುವುದರಿಂದ ರಾಸಾಯನಿಕ ಕಣಗಳು ಸಂಚಯನಗೊಂಡು ಈ ಶಿಲೆಗಳು ನಿರ್ಮಿತವಾಗಿವೆ. ಉದಾಹರಣೆಗೆ ಕಲ್ಲುಪ್ಪು. ಮೂರನೆಯದಾಗಿ ಜೈವಿಕ ಕ್ರಿಯೆಗಳಿಂದ ಕಣಶಿಲೆಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಜೀವೇಶಗಳಿಂದ ಜಲಚರ ಚಿಪ್ಪು, ಸಸ್ಯವರ್ಗ ಮತ್ತು ಪ್ರಾಣಿವರ್ಗಗಳ ಪಳೆಯುಳಿಕೆ ಮಣ್ಣಿನಲ್ಲಿ ಸೇರಿ ಗಟ್ಟಿಯಾಗಿ ಜೈವಿಕ ಕಣಶಿಲೆಗಳಾಗುತ್ತವೆ. ಉದಾಹರಣೆಗೆ ಸಣ್ಣ ಕಲ್ಲು, ಸುಣ್ಣದ ಕಲ್ಲು ಮತ್ತು ಕಲ್ಲಿದ್ದಲು. ಮೂರನೆಯದಾಗಿ ರೂಪಾಂತರ ಶಿಲೆಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಅಗ್ನಿಶಿಲೆಗಳು ಹಾಗೂ ಕಣಶಿಲೆಗಳು ಅತ್ಯಧಿಕ ಉಷ್ಣ ಮತ್ತು ಒತ್ತಡದ ಪರಿಣಾಮದಿಂದ ಮಾರ್ಪಾಡು ಹೊಂದಿ ರೂಪುಗೊಳ್ಳುವುದಕ್ಕೆ ರೂಪಾಂತರ ಶಿಲೆಗಳೆಂದು ಕರೆಯುತ್ತಾರೆ. ಉದಾಹರಣೆಗೆ ಗ್ರಾನೈಟ್, ನೀಸ್, ಬ್ಯಾಸಲ್ಟ್, ಶೀಸ್, ಸುಣ್ಣದ ಕಲ್ಲು, ಅಮೃತ ಶಿಲೆ, ಮರಳು ಶಿಲೆ, ಸ್ಫಟಿಕ ಶಿಲೆ, ಕಲ್ಲಿದ್ದಲು, ಗ್ರಾಫೈಟ್, ವಜ್ರ. ಇಷ್ಟು ಮಾತನಾಡಲು ಅವಕಾಶ ಮಾಡಿಕೊಟ್ಟ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ಎಲ್ಲರಿಗೂ ಶುಭ ವಂದನೆಗಳು. ನನ್ನ ಹೆಸರು ದೀಪಾ. ನಾನು 8ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಎಚ್ ಸಿದ್ದವೀರಪ್ಪ ಪ್ರೌಢಶಾಲೆ, ಕಂದಗಲ್ಲು. ನಾವು ಈಗ ಭೂಮಿಯ ಅಂತರಾಳದ ಶಕ್ತಿಯಲ್ಲಿ ಜ್ವಾಲಾಮುಖಿ ಮತ್ತು ಭೂಕಂಪ ಪ್ರಮುಖವಾಗಿವೆ. ಅದರಲ್ಲಿ ನಾವು ಜ್ವಾಲಾಮುಖಿಯ ಬಗ್ಗೆ ತಿಳಿದುಕೊಳ್ಳೋಣ. ಜ್ವಾಲಾಮುಖಿ ಎಂದರೇನು ಗೊತ್ತಾ? ಇಲ್ಲ. ಭೂಮಿಯ ಒಳಗಿರುವ ಮ್ಯಾಗ್ಮಾ, ಶಿಲಾಪಾಕ, ಲಾವರಸ ದ್ರವರೂಪ ತಾಳಿ ಹೊರಚಿಮ್ಮುವುದಕ್ಕೆ ಜ್ವಾಲಾಮುಖಿ ಎನ್ನುತ್ತೇವೆ. ಜ್ವಾಲಾಮುಖಿ ಹೇಗೆ ಚಿಮ್ಮುತ್ತದೆ ಎಂಬುದನ್ನು ತಿಳಿದುಕೊಳ್ಳೋಣ. ಭೂಮೇಲ್ಮೈಯಲ್ಲಿ ರಂಧ್ರಗಳು ಅಥವಾ ಬಿರುಕು ಅಥವಾ ದ್ವಾರಗಳು ಉಂಟಾಗಿ ಭೂಮಿಯ ಒಳಗಿನ ಶಿಲಾಪಾಕವು ಹೊರಚಿಮ್ಮುವುದಕ್ಕೆ ಜ್ವಾಲಾಮುಖಿ ಎನ್ನುತ್ತೇವೆ. ಭೂಕವಚದಿಂದ ನೇರವಾಗಿ ಶಿಲಾಪಾಕದ ಜಾಗಕ್ಕೆ ಸಂಪರ್ಕ ಕಲ್ಪಿಸುವ ರಂಧ್ರವನ್ನು ನಾಳವೆನ್ನುವರು. ಇವುಗಳ ಮೂಲಕ ಶಿಲಾಪಾಕ, ಶಿಲಾಚೂರು, ಲಾವರಸ, ಬೂದಿ, ನೀರಾವಿ ಮತ್ತು ಜ್ವಾಲೆಗಳು, ಇತರೆ ಅನಿಲಗಳು ಭೂಮಿಯ ಅಂತರಾಳದಿಂದ ಹೊರಚಿಮ್ಮುತ್ತವೆ. ಆಲಿಕೆಯಾಕಾರದ ಜ್ವಾಲಾಮುಖಿಯ ಬಾಯಿಯನ್ನು ಜ್ವಾಲಾಮುಖಿ ಕುಂಡ ಎನ್ನುವರು. ತಗ್ಗಾದ ವಿಸ್ತಾರವಾದ ಜ್ವಾಲಾಮುಖಿಯ ದ್ವಾರವನ್ನು ಕಾಲ್ಡೆರಾ ಎನ್ನುವರು. ಜ್ವಾಲಾಮುಖಿಯ ವಿಧಗಳು. ಜ್ವಾಲಾಮುಖಿಯ ಕಾರ್ಯಾಚರಣೆಯನ್ನಾಧರಿಸಿ ಮೂರು ವಿಧಗಳಾಗಿ ಮಾಡಿದ್ದಾರೆ. ಅವುಗಳೆಂದರೆ ಜ್ವಾಲಾಮುಖಿಯ ವಿಧಗಳು: ಜಾಗೃತ ಜ್ವಾಲಾಮುಖಿ, ಸುಪ್ತ ಜ್ವಾಲಾಮುಖಿ, ಲುಪ್ತ ಜ್ವಾಲಾಮುಖಿ. ಮೊದಲನೆಯದಾಗಿ ಜಾಗೃತ ಬಗ್ಗೆ ತಿಳಿದುಕೊಳ್ಳೋಣ. ಜಾಗೃತ ಜ್ವಾಲಾಮುಖಿಯು ಮೇಲಿಂದ ಮೇಲೆ ಸ್ಫೋಟಗೊಂಡು ಲಾವರಸ, ಬೂದಿ, ಅನಿಲ ಇತ್ಯಾದಿಗಳನ್ನು ಹೊರಚಿಮ್ಮುತ್ತದೆ. ಇವುಗಳನ್ನೇ ಜಾಗೃತ ಜ್ವಾಲಾಮುಖಿ ಎನ್ನುವರು. ಪ್ರಪಂಚಾದ್ಯಂತ ಸುಮಾರು 1350 ಜೀವಂತ ಜಾಗೃತ ಜ್ವಾಲಾಮುಖಿಗಳಿವೆ. ಉದಾಹರಣೆಗೆ ಫಿಲಿಪೈನ್ ದ್ವೀಪದ ಪಿನಾಟುಬೊ, ಇಟಲಿಯ ಸ್ಟ್ರಾಂಬೋಲಿ ಮತ್ತು ಮೌಂಟ್ ಎಟ್ನಾ. ಸುಪ್ತ ಜ್ವಾಲಾಮುಖಿಯ ಬಗ್ಗೆ ತಿಳಿದುಕೊಳ್ಳೋಣ. ಸುಪ್ತ ಜ್ವಾಲಾಮುಖಿಯು ಒಮ್ಮೆ ಸ್ಫೋಟಿಸಿ ಆನಂತರ ಬಹುಕಾಲ ಸುಪ್ತವಾಗಿದ್ದು ಯಾವಾಗಲೋ ಒಮ್ಮೆ ಜಾಗೃತವಾಗಿ ಕಾರ್ಯಾಚರಣೆ ನಡೆಸಿದರೆ ಅದಕ್ಕೆ ಸುಪ್ತ ಜ್ವಾಲಾಮುಖಿ ಎನ್ನುವರು. ಉದಾಹರಣೆಗೆ ಇಟಲಿಯ ಮೌಂಟ್ ವೆಸೋವಿಯಸ್, ಜಪಾನಿನ ಫ್ಯೂಜಿಯಾಮ. ಇವಾಗ ಲುಪ್ತ ಜ್ವಾಲಾಮುಖಿಯ ಬಗ್ಗೆ ತಿಳಿದುಕೊಳ್ಳೋಣ. ಇದು ಪುರಾತನ ಕಾಲದಲ್ಲಿ ಸ್ಫೋಟಗೊಂಡು ಮತ್ತೆ ಯಾವಾಗಲೂ ಕಾರ್ಯಾಚರಣೆ ನಡೆಸದೇ ಇರುವುದಕ್ಕೆ ಲುಪ್ತ ಜ್ವಾಲಾಮುಖಿ ಎನ್ನುವರು. ಉದಾಹರಣೆಗೆ ಅರ್ಜೆಂಟೀನಾದ ಅಕಾಂಕಾಗುವಾ, ತಾಂಜೇನಿಯಾದ ಗೋರಂಗೋರೋ. ಇವಾಗ ಜ್ವಾಲಾಮುಖಿಯ ವಸ್ತುಗಳನ್ನು ನಾವು ತಿಳಿದುಕೊಳ್ಳೋಣ. ಜ್ವಾಲಾಮುಖಿಯಿಂದ ಮೂರು ವಸ್ತುಗಳು ಬರುತ್ತವೆ: ಘನವಸ್ತುಗಳು, ಅನಿಲಗಳು, ದ್ರವ ವಸ್ತುಗಳು. ಘನವಸ್ತುವಿನಿಂದ ಜ್ವಾಲಾಮುಖಿಯ ಗುಂಡುಗಳು, ಪಿತ್ತಧೂಳು, ಬೂದಿ. ಅನಿಲಗಳಿಂದ ಗಂಧಕ, ಹೈಡ್ರೋಜನ್, ಇಂಗಾಲದ ಡೈಆಕ್ಸೈಡ್, ನೀರಾವಿ ಮೊದಲಾದವು. ದ್ರವ ವಸ್ತುವಿನಿಂದ ಲಾವರಸ. ಧನ್ಯವಾದಗಳು.
ಎಲ್ಲರಿಗೂ ಶುಭವಂದನೆಗಳು. ನನ್ನ ಹೆಸರು ಮಹೇಶ್ MB. ನಾನು 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ಶಾಲೆಯ ಹೆಸರು ಶ್ರೀ ಎಚ್ ಸಿದ್ದವೀರಪ್ಪ ಪ್ರೌಢಶಾಲೆ, ಕಂದಗಲ್. ಭೂಮಿಯ ಅಂತರಾಳದಲ್ಲಿರುವ ಶಕ್ತಿಗಳು ಭೂಕಂಪ ಮತ್ತು ಜ್ವಾಲಾಮುಖಿ. ನಾನು ಹೇಳುತ್ತಿರುವುದು ಭೂಕಂಪದ ಬಗ್ಗೆ. ಭೂಕಂಪ ಎಂದರೇನು? ಭೂ ಮೇಲ್ಮೈಯಲ್ಲಿ ಉಂಟಾಗುವ ನಡುಗುವಿಕೆ, ಕಂಪನ ಅಥವಾ ಕಂಪನಗಳ ಸರಣಿಯನ್ನು ಭೂಕಂಪವೆಂದು ಕರೆಯುತ್ತೇವೆ. ಭೂಕಂಪದ ವೈಜ್ಞಾನಿಕ ಅಧ್ಯಯನವನ್ನು ಏನೆಂದು ಕರೆಯುತ್ತೇವೆ? ಯಾರಿಗಾದರೂ ಗೊತ್ತಾ? ನಾನೇ ಹೇಳ್ತೀನಿ ಕೇಳಿ. ಭೂಕಂಪದ ವೈಜ್ಞಾನಿಕ ಅಧ್ಯಯನವನ್ನು ಭೂಕಂಪಶಾಸ್ತ್ರ ಎಂದು ಕರೆಯುತ್ತೇವೆ. ಈಗ ಇದು ಭೂಕಂಪ ಹೊರಕೇಂದ್ರ, ಭೂಕಂಪನದ ಹೊರಕೇಂದ್ರ. ಇದು ಸ್ತರಭಂಗ ರೇಖೆ. ಇದು ಭೂಕಂಪದ ಒಳಕೇಂದ್ರ ಅಥವಾ ಭೂಕಂಪ ನಾಭಿ. ಇದು ತೀವ್ರ ಅಲೆಗಳು. ಈಗ ಭೂಕಂಪಗಳು ಉಂಟಾಗಲು ಕಾರಣ. ಮೊದಲನೆಯದಾಗಿ ಭೂರಚನಾ ಕಾರಣ. ಭೂಕವಚವು ಹಲವಾರು ದೊಡ್ಡ ಮತ್ತು ಸಣ್ಣ ಶಿಲಾಫಲಕಗಳ.
ಕೂಡಿದೆ. ಈ ಫಲಕಗಳ ಅಂಚು ಚಲಿಸುವ ಸ್ಥಳವಿದ್ದು ಇವು ಭೂಕಂಪವನ್ನುಂಟು ಮಾಡುತ್ತವೆ. ಉದಾಹರಣೆಗೆ ಪೆಸಿಫಿಕ್ ಸಾಗರ. ಎರಡನೆಯದಾಗಿ ಜ್ವಾಲಾಮುಖಿ ಕಾರ್ಯಾಚರಣೆ. ಜ್ವಾಲಾಮುಖಿಗಳಲ್ಲಿ ಅನಿಲಗಳು ಸ್ಫೋಟನೆಯಿಂದ ಭೂಕಂಪ ಉಂಟಾಗುತ್ತದೆ. ಉದಾಹರಣೆಗೆ ಇಂಡೋನೇಷ್ಯಾದ ಕ್ರಕೋಟೋಮಾ. ಮೂರನೆಯದಾಗಿ ಸ್ತರಭಂಗ. ಭೂಮಿಯ ಶಿಲಾಸ್ತರಗಳ ಮರುಹೊಂದಾಣಿಕೆ ಹಲವು ವಿಧಗಳಲ್ಲಿ ಕಂಡುಬರುತ್ತದೆ. ಅವುಗಳ ಸ್ಥಾನಪಲ್ಲಟ, ಭೂಕುಸಿತ ಭೂಕಂಪವನ್ನು ಉಂಟು ಮಾಡುತ್ತದೆ. ಉದಾಹರಣೆಗೆ ಅಮೆರಿಕದ ಕ್ಯಾಲಿಫೋರ್ನಿಯಾ. ನಾಲ್ಕನೆಯದಾಗಿ ಮಾನವ ನಿರ್ಮಿತ. ಅವುಗಳೆಂದರೆ ಅಣೆಕಟ್ಟು, ಬೃಹತ್ತಾದ ಕಟ್ಟಡ, ಜಲಾಶಯ, ಮೈನಿಂಗ್ ಅಥವಾ ಗಣಿಗಾರಿಕೆ. ಈಗ ಭೂಕಂಪದ ಅಲೆಗಳು. ಭೂಕಂಪದ ಅಲೆಗಳು ಹೇಗಿರ್ತವೆ ಅಂತ ಯಾರಿಗಾದ್ರೂ ಗೊತ್ತಾ? ನಾನೇ ತೋರಿಸ್ತೀನಿ ನೋಡಿ. ಇವು ಭೂಕಂಪದ ಅಲೆಗಳು. ಇದು ಮೊದಲನೆಯದಾಗಿ ಪ್ರಾಥಮಿಕ ಅಲೆ, ದ್ವಿತೀಯ ಅಲೆ, ಮೇಲ್ಮೈ ಅಲೆ. ಈಗ ಒಂದು ಉದಾಹರಣೆ ಕೊಡ್ತೀನಿ ನೋಡ್ರಿ. ಒಂದು ಕೊಳ, ಅದು ಒಂದು ನಿರ್ದಿಷ್ಟ ಸ್ಥಾನದಲ್ಲಿ ನಿಂತಿರುವ ಕೊಳ, ಹರಿತಿರೋ ಕೊಳ ಅಲ್ಲ, ಒಂದೇ ಸ್ಥಾನದಲ್ಲಿ ನಿಂತಿರುವ ಕೊಳ. ಅದ್ರ ಹತ್ರ ನೀವು ಅದ್ರ ನೀರೊಳಗೆ ನಿಂತ್ಕೋಬೇಡ್ರಿ, ಒಂದಿಷ್ಟು ಚೂರು ಇಷ್ಟು ಜಾಗ ಬಿಟ್ಟು ಅಲ್ಲಿ ಕೊಳ ಐತೆ ಅಂದ್ರೆ ನಿಂತ್ಕೊಳ್ರಿ. ಒಂದು ಕಲ್ಲು ತಗೊಂಡು ಇದು ನಡೋ ಜಾಗ ಇರ್ತೈತಲ್ಲ ಅಲ್ಲಿಗೆ ಹೋಸಿ ಯಾವಾಗ ಅಲೆಗಳು ಹೆಂಗೆ ಬರ್ತವೆ ಅಂತ ನೋಡ್ರಿ, ನೀವೇ ಗೊತ್ತಾಗುತ್ತೆ. ಮತ್ತೆ ಅದ್ರಾಗೆ ಒಂದು ಸ್ವಲ್ಪ ಜೋರಾಗಿ ಅಲೆ ಬರ್ತವೆ, ಆಮೇಲೆ ಕಡೆ ಒಂದು ಸ್ವಲ್ಪ ಡೌನ್ ಆಕ್ಕವೆ, ಆಮೇಲೆ ಕಡೆ ಒಂದು ಸ್ವಲ್ಪ ಜೋರಾಗಿ ಆಗ್ತವೆ. ಧನ್ಯವಾದ.
ಎಲ್ಲರಿಗೂ ಶುಭ ವಂದನೆಗಳು. ನನ್ನ ಹೆಸರು ಮೇಘನಾ MN. ನಾನು 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಎಚ್ ಸಿದ್ದವೀರಪ್ಪ ಪ್ರೌಢಶಾಲೆ, ಕಂದಗಲ್ಲು. ನಾನು ಈಗ ಅಂತರ್ಜಲ ಚಟುವಟಿಕೆ ಹಾಗೂ ಆರ್ಟಿಸಿಯನ್ ಬಾವಿಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ ಅಂತರ್ಜಲ ಚಟುವಟಿಕೆ. ಅಂತರ್ಜಲ ಚಟುವಟಿಕೆ ಎಂದರೆ ಭೂಮಿಯಲ್ಲಿ ಖನಿಜಗಳು, ಶಿಲೆಗಳು, ಮಣ್ಣು ಇರುವಂತೆ ನೀರು ಕೂಡ ಇದೆ. ಅದನ್ನೇ ಅಂತರ್ಜಲ ಮಟ್ಟ ಎಂದು ಕರೆಯುತ್ತೇವೆ. ಅಂತರ್ಜಲ ಕಾರ್ಯದಿಂದ ನಿರ್ಮಿತವಾಗುವ ಭೂಸ್ವರೂಪಗಳೆಂದರೆ ಲ್ಯಾಪಿಸ್, ನುಂಗುಬಿಲ, ಅಂತರ್ಗುಹೆ, ಆರೋಹಿ ಮತ್ತು ಅವರೋಹಿ ಶಂಕುಗಳು, ಸಣ್ಣ ಕಲ್ಲಿನ ಸ್ತಂಭಗಳು ಮುಂತಾದವು.
ಮೊದಲನೇ ನೆಕ್ಸ್ಟ್ ಆರ್ಟಿಸಿಯನ್ ಬಾವಿ. ನೀರು ಹೇಗೆ ಹರಿದಾಡುತ್ತದೆ ಹಾಗೆ ನೀರು ಕೂಡ ಹೊರ ಚಿಮ್ಮುವುದನ್ನು ಚಿಲುಮೆ ಎಂದು ಕರೆಯುತ್ತಾರೆ. ಮಳೆಯ ನೀರು ಸಂಗ್ರಹಣೆವಾಗುತ್ತದೆ. ಕೆಳಗೂ ಅಪ್ರವೇಶ ಶಿಲೆಗಳಿರುತ್ತವೆ, ಮೇಲೆ ಕೂಡ ಅಪ್ರವೇಶ ಶಿಲೆಗಳಿರುತ್ತವೆ. ಹಾಗಾಗಿ ಅಂತರ್ಜಲವು ಹೊರಚಿಮ್ಮುವುದಕ್ಕೆ ಸಾಧ್ಯವಾಗುವುದಿಲ್ಲ. ಅಪ್ರವೇಶ ಶಿಲೆಯವರೆಗೆ ಒಂದು ರಂಧ್ರವನ್ನು ಕೊರೆದಾಗ ನೀರು ಸ್ವಾಭಾವಿಕವಾಗಿ ಹೊರ ಚಿಮ್ಮುತ್ತದೆ. ಇದನ್ನೇ ಆರ್ಟಿಸಿಯನ್ ಬಾವಿಗಳೆಂದು ಕರೆಯುತ್ತಾರೆ. ಇವುಗಳು ಹೆಚ್ಚಾಗಿ ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತದೆ. ಧನ್ಯವಾದಗಳು.
ಶುಭವಂದನೆಗಳು. ನನ್ನ ಹೆಸರು ಭವಾನಿಯರ್. ನಾನು 8ನೇ ತರಗತಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು ಶ್ರೀ ಎಚ್ ಸಿದ್ದವೀರಪ್ಪ ಪ್ರೌಢಶಾಲೆ, ಕಂದಗಲ್ಲು. ಇಂದು ನಾನು ಮಾರುತಗಳ ಚಟುವಟಿಕೆಗಳ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಮಾರುತಗಳು ಎಂದರೆ ಶುಷ್ಕ ಅಥವಾ ಮರುಭೂಮಿ ಪ್ರದೇಶಗಳಲ್ಲಿ ಅಡೆತಡೆ ಇಲ್ಲದೆ ಅತ್ಯಂತ ವೇಗವಾಗಿ ಬೀಸುವ ಮಾರುತಗಳನ್ನು ಮಾರುತಗಳು ಎನ್ನುವರು. ನಾಯಿ ಕೊಡೆ ಎಂದರೆ ಅಣಬೆ ಆಕಾರದ ಶಿಲಾಪೀಠ, ಶಿಲಾದ್ವೀಪ, ಶಿಲಾ ಮರಳು ದಿನ್ನೆ, ಶಿಲಾ ಮರಳು ದಿನ್ನೆಗಳು, ನೀಳ ಮರಳು ದಿನ್ನೆ, ಅಡ್ಡ ಮರಳು ದಿನ್ನೆ. ಅಂದರೆ ಇವುಗಳು ಮಾರುತಗಳು ಸೃಷ್ಟಿಸುತ್ತವೆ. ಉದಾಹರಣೆಗೆ ಅರ್ಧಚಂದ್ರಾಕೃತಿ ಮರಳು ದಿನ್ನೆ ಎಂದರೆ ಒಂದು ಕಡೆಗೆ ಮರಳು ಗಾಳಿ ಬೀಸುವುದರಿಂದ ಅರ್ಧ ಅರ್ಧ ಮರಳುಗಳು ಎಲ್ಲ ಒಂದು ಕಡೆ ಗುಂಪಾಗಿ ಅಲ್ಲಿ ಒಂದು ಕಡೆ ತೆಗ್ಗಾಗುವುದನ್ನು ಅರ್ಧ ಚಂದ್ರಾಕೃತಿ ಮರಳು ದಿನ್ನೆ ಎಂದು ಕರೆಯುತ್ತೇವೆ. ಉದಾಹರಣೆಗೆ ಚೀನಾ ದೇಶದಲ್ಲಿರುವ ಲೋಯಸ್ ಎಂಬ ಮೈದಾನ. ಅಲ್ಲಿ ಗಾಳಿ ಬೀಸುವುದರಿಂದ ಚಿಕ್ಕ ಚಿಕ್ಕ ಕಣಗಳು ಹೊಂದಿ ಹಳದಿ ಬಣ್ಣದಲ್ಲಿ ಕಣಗಳನ್ನು ಬೀಸುತ್ತವೆ. ಆದ್ದರಿಂದ ಅದನ್ನು ಲೋಯಸ್ ಮೈದಾನ ಎಂದು ಕರೆಯುತ್ತಾರೆ. ಧನ್ಯವಾದ.